Hi ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಗುರುವಾರದ ಲಾಗ್ ಆಗಿರುತ್ತೆ ನೋಡಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ತುಂಬ ಡಿಸ್ಟರ್ಬೆನ್ಸ್ ಇದೆ, ಇಲ್ಲೊಂದು ಮದುವೆ ಆಗ್ತಾ ಇದೆ, ಹಾಗಾಗಿ ಸೌಂಡು ಡಿಸ್ಟರ್ಬೆನ್ಸ್ ಇದೆ. ಇವತ್ತು ಗುರುವಾರ, ಸನ್ನಿಗೂ ಸ್ಕೂಲಿಗೆ ಬಿಟ್ಟು ಬಂದೆ, ಸ್ವಲ್ಪ ಅಳ್ತಾ ಇದ್ದ, ರೂಢಿ ಆಗೋ ತನಕ ಅಷ್ಟೇ. ಇವತ್ತಿನ ಬೆಳಗ್ಗೆಲಿಂದನೇ ಹತ್ತು ಗಂಟೆಲಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಎಲ್ಲ ಪೂಜೆನೂ ಮುಗಿಸ್ಕೊಂಡು ಬಿಟ್ಟಿದ್ದೀನಿ. ಬೆಳಗ್ಗೆನೇ ಗುರುವಾರ ಪೂಜೆ. ಇನ್ನು ನಂದು ವ್ರತ ಕಂಪ್ಲೀಟ್ ಆಗಿಲ್ಲ, ಗೊತ್ತಿಲ್ಲ, ಇನ್ನೂ ಎರಡು ವಾರ ಇದೆ. ಒಂಬತ್ತು ಗುರುವಾರದಲ್ಲಿ ಎರಡು ಗುರುವಾರ ಇನ್ನೂ ಮಿಕ್ಕಿದೆ. ಅದನ್ನು ಇವತ್ತು ಇವತ್ತೊಂದು ಗುರುವಾರ ಮುಗಿಯುತ್ತೆ. ಹೀಗೆ ನೋಡಿ, ರಜೆಕಂತ ಹೋಗ್ಬಿಟ್ವಿ, ಹಾಗೆ ಹೀಗೆ ಮುಗ್ದೇ ಇಲ್ಲ ಕೆಲಸಗಳು. ನೆಕ್ಸ್ಟು ತುಂಬ ದಿನನೇ ಆಗ್ಬಿಟ್ಟಿತ್ತು. ಪೂಜೆ ಎಲ್ಲ ಈ ಥರ ಮಾಡಿದೆ. ಹೊರಗಿನ ತುಳಸಿ ಕಟ್ಟಿಗೆನೂ ಪೂಜೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿನೂ ಪೂಜೆ ಮಾಡಿದ್ದೀನಿ. ಹೂವು ಎಲ್ಲ ಇಟ್ಟಿಲ್ಲ, ಸಾಯಂಕಾಲ ತರಿಸೋಣ ಅಂತ. ನೋಡಿ, ಮನೆ ಈ ಥರ ಪೂಜೆ ಮಾಡಿದರೆ ಎಷ್ಟು ಶಾಂತಿ ಅನಿಸುತ್ತೆ ಅಲ್ವಾ?
ತಂದೆ.
ಹ್ಞೂ ನಡಿ. ಸ್ಕೂಲ್ ಚೆನ್ನಾಗಿತ್ತ ರಜಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ನನ್ನ ಬಿಟ್ಟು ನಾನು ನೀನು ಅಡಿಗೆ.
ಹಾ, ನಾನು ಹೋಗ್ತೀನಿ ರಜಾ. ನೀನು ಡೈಲಿ ಹಿಂಗೆ ನಾನು ಮತ್ತೆ ಕರ್ಕೊಂಡು ಬರಕ್ ಬರ್ತೀನಿ ಆಯ್ತಾ? ಈ ಕಡೆ ನಡಿ, ಈ ಕಡೆ ನಡಿ. ಹ್ಮ್, ಅದು ಅವನೇ ಹಿಡ್ಕೊಂತಾನಂತ.
ಅದು ಇತ್ತೇನೆ.
ಸನ್ನಿ ಸ್ಕೂಲಿಂದ ಬಂದು ಆಟ ಆಡ್ತಾ ಇದ್ದಾನೆ ನೋಡಿ. ಸ್ಕೂಲ್ ಮುಗೀತಲ್ವ ರಜಾ?
ಸುಡಿತು.
ಮುಗೀತಂತ.
ಅವ್ವ.
ಆ್ಯಂಡ್ ಇವತ್ತು ಗುರುವಾರ ಆಗಿರೋದ್ರಿಂದ ಎಲ್ಲ ಕಳಶ ಆ್ಯಂಡ್ ಸಮೆನ ನಾನು ತೊಳ್ಕೊಬೇಕಾಗಿತ್ತು. ಸಾಯಂಕಾಲ ಪೂಜೆ ಮಾಡೋರಿರೋದ್ರಿಂದ ಮಧ್ಯಾಹ್ನ ಎಲ್ಲನೂ ನಾನು ಆಲ್ಮೋಸ್ಟ್ ಆಲ್ ನಿಮ್ಗೆ ಗೊತ್ತೇ ಇರೋ ಥರ ಮಧ್ಯಾಹ್ನ ಕ್ಲೀನ್ ಮಾಡಿ ಇಟ್ಕೊಂಡು ಬಿಟ್ಟಿರ್ತೀನಿ. ಪೂಜೆಗೆಲ್ಲ ಮಧ್ಯಾಹ್ನದಿಂದನೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಎಲ್ಲನೂ ಸಾಯಂಕಾಲ ಅಂದರೆ ನನಗೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ ಸನ್ನಿನ ಹಿಡ್ಕೊಂಡು. ಅದಕ್ಕೆ ಸನ್ನಿನ ಸ್ಕೂಲಿಂದ ಕರ್ಕೊಂಡು ಬಂದಿಂದನೇ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳಿ ಮೊದಲು ಸನ್ನಿನ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದುಬಿಟ್ಟೆ.
ನೆಕ್ಸ್ಟ್ ಅವನಿಗೆ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ಊಟ ಎಲ್ಲ ಮಾಡಿಸಿ ನಾನು ಮಧ್ಯಾಹ್ನದಿಂದ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಪೂಜೆಗೆಲ್ಲ ರೆಡಿ ಆದಮೇಲೆ ನಾನು ಮಧ್ಯಾಹ್ನನೇ ಅಡುಗೆ ಮಾಡ್ಕೊಂಡು ಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆಮೇಲೆ ಉಪವಾಸ ಇರೋದ್ರಿಂದ ರಾತ್ರಿ ಆದಮೇಲೆ ನನಗೆ ಅಡುಗೆ ಮಾಡ್ಕೋಷ್ಟು ಎನರ್ಜಿ ಇರಲ್ಲ. ಮಧ್ಯಾಹ್ನ ಎಲ್ಲ ಮಾಡಿಟ್ಬಿಟ್ರೆ ನಾನು ಪೂಜೆ ಮುಗಿದ್ಮೇಲೆ, ಪೂಜೆ ಮುಗಿಯೋಷ್ಟಿಗೆ ಒಂದು ಸೆವೆನ್ ಓ ಕ್ಲಾಕೆಲ್ಲ ಆಗಿರುತ್ತೆ. ನಾವು ಎಂಟು ಗಂಟೆಗೆಲ್ಲ ಊಟ ಮಾಡ್ಕೊಂಡು ಬಿಡ್ಬೋದು ಅನ್ನೋ ಪ್ಲ್ಯಾನಿಗೆ ನಾನು ಪ್ರತಿ ಗುರುವಾರ ದಿನ ಮಧ್ಯಾಹ್ನನೇ ಎಲ್ಲನೂ ನೀಟಾಗಿ ಅಡುಗೆ ಮಾಡಿ ಇಟ್ಕೊಂಡು ಬಿಡ್ತಿದ್ದೆ. ಬಟ್ ಪ್ರತಿ ಗುರುವಾರ ನಾನು ರೆಸಿಪಿನ ನಾನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೆ. ಇವಾಗ ನಾನು ಮಧ್ಯಾಹ್ನದಲ್ಲಿ ಯಾವ ಥರ ಅಡುಗೆ ಮಾಡಿಕೊಂಡು ಯಾವ ಥರ ಮೇಂಟೈನ್ ಮಾಡ್ಕೊತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸನ್ನಿ ಕೂಡ ಮತ್ತೆ ಮಲ್ಕೊಂಡು ಎದ್ಮೇಲೆ ಅವನು ಸ್ವಲ್ಪ ಹಾಲು ಕೇಳ್ತಾ ಇದ್ದ. ಅವನಿಗೆ ಸಾಯಂಕಾಲ ಬೇರೆ ಆಗಿತ್ತಲ್ವ, ಒಂದು ಸಾಯಂಕಾಲ ಅಂದರೆ ಒಂದು ತ್ರೀ ತರ್ಟಿ ಆಗಿತ್ತು. ಹಾಲನ್ನ ಕಾಸಿ ಕೊಡ್ತಾ ಇದ್ದೆ. ಅವನು ಮಧ್ಯಾಹ್ನ ಸರಿಗೆ ಊಟ ಮಾಡಲಿಲ್ಲ, ಹಂಗಾಗ್ಬಿಟ್ಟು ಅವನಿಗೆ ಹಶ್ವಾಗಿತ್ತು ಅನಿಸುತ್ತೆ, ಹಾಲು ಬೇಕಮ್ಮ ಅಂತ ಇದ್ದ. ನಾನು ಅವನಿಗೆ ಹಾಲು ಕೊಡ್ತಾ ಇದ್ದೆ. ನೆಕ್ಸ್ಟ್ ಈ ಥರ ಯಾರಿಗೆಲ್ಲ ಜಾಸ್ತಿ ಜಾಸ್ತಿ ರೂಢ ಇದೆ ಕಮೆಂಟ್ ಮಾಡಿ. ನನಗಂತೂ ಈ ಕಡೆ ಅಡುಗೆ ಮಾಡ್ತಿರ್ತೀನಿ ಅಂದರೆ ಈ ಕಡೆ ಒಂದು ಎಂಟತ್ತು ಸತಿ ಕೈನ ತೊಳ್ಕೊಂಡು ಬಿಟ್ಟಿರ್ತೀನಿ. ನನಗೆ ತುಂಬ ಅಂದರೆ ತುಂಬಾ ರೂಢಿ ಈ ಕಡೆ ಅಡುಗೆ ಮಾಡೋದು, ಈ ಕಡೆ ಕೈ ತೊಗೊಳ್ಳೋದು. ಆ್ಯಂಡ್ ಇನ್ನು ಈ ಕಡೆ ನಾನು ನೆ ಇದು ಹಿಟ್ಟನ್ನ ನೆನೆ ಇಟ್ಕೊಂಡು ಬಿಡ್ತಾ ಇದ್ದೀನಿ. ನಾನು ಫಸ್ಟಿಗೆ ಮಾಡೋ ಕೆಲಸ ಅದನ್ನೇ. ಗೋಧಿಹಿಟ್ಟು ನಾನು ಸ್ವಲ್ಪ ಹೊತ್ತು ನೆನೆಸಿಟ್ಬಿಡ್ತೀನಿ, ಅದು ಆಮೇಲೆ ಚಪಾತಿನ ನಾನು ರಾತ್ರಿ ಮಾಡ್ಕೊತೀನಿ. ಬೇಗನೆ ಹಿಟ್ಟು ನೆನೆಸಿಟ್ಬಿಟ್ರೆ ಚೆನ್ನಾಗಿ ನೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ನೆನೆಯೋಕೆ ಇಟ್ಬಿಟ್ರೆ ಅರ್ಧ ಕೆಲಸನ ಆಗುತ್ತೆ ಅಂದ್ಬಿಟ್ಟು ನಾನು ಗೋಧಿ ಹಿಟ್ಟನ್ನ ನೆನೆ ಇಟ್ಬಿಟ್ಟಿದ್ದೀನಿ ನೋಡಿ ಇಲ್ಲಿ.
ಆರು ಬೀತು.
ನೆಕ್ಸ್ಟ್ ನಾನು ನಿಮಗೆ ತುಂಬ ದಿನ ಆದಮೇಲೆ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ ಶೇರ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬೀಟ್ರೂಟ್ ಕರ್ರಿ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಬನ್ನಿ. ನಾರ್ಮಲಾಗಿ ಬೀಟ್ರೂಟ್ಗೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ, ಏಕೆಂದರೆ ಸ್ವಲ್ಪ ನಾನು ಕ್ವಾಂಟಿಟಿ ಜಾಸ್ತಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೇಸ್ಟ್ ಆಗಬೇಕಂದ್ರೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗುತ್ತೆ ನೋಡಿ. ನಾರ್ಮಲಾಗಿ ಸಾಸಿವೆ ಜೀರಿಗೆ ಹಾಕ್ಕೊಂಡು ಒಂದು ನಾಲ್ಕು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಈ ಕಡೆ ನಾರ್ಮಲಾಗಿ ಕರಿಬೇವನ್ನ ಆ್ಯಡ್ ಮಾಡಿಕೊಂಡು ಒಂದು ಎರಡು ದೊಡ್ಡದಾಗಿ ಹೆರ್ಚ್ಕೊಂಡಿರುವ ಈರುಳ್ಳಿನ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಹಾಕೊಂಡ ತಕ್ಷಣವೇ ಎಲ್ಲನೂ ನೀಟಾಗಿ ಫ್ರೈ ಆಗಬೇಕು. ಆ್ಯಂಡ್ ಹಂಗೆ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಿ ನೀವು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಗ್ತಾನೆ ಟೇಸ್ಟಾಗಿ ಬರೋಕ್ಕೆ ಸಾಧ್ಯ. ನೀವು ಮೆಣಸಿನ್ಕಾಯಿನ ಅರ್ಧಂಬರ್ಧ ಏನು ಬೇಯಿಸ್ಕೋಬೇಡಿ, ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಡಿ. ಇನ್ನು ಈ ಕಡೆ ಈರುಳ್ಳಿ ಕೂಡ ಫ್ರೈ ಆದ ತಕ್ಷಣವೇ ನಾನು ಒಂದು ಎರಡು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ. ತುರಿದು ಹಾಕಿ ತುರಿದೇ ಹಾಕಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕಟ್ ಮಾಡಿ ಹಾಕೋಕೆ ಹೋಗಬೇಡಿ, ಕಟ್ ಮಾಡಿ ಹಾಕಿದರೆ ಅದು ಜ ಚೆನ್ನಾಗಿ ಬೇಯಲ್ಲ ಆ್ಯಂಡ್ ಅದು ಅಷ್ಟೊಂದು ತಿನ್ನೋಕೆ ಮಜಾನೂ ಕೊಡೋಂಗಿಲ್ಲ, ಟೇಸ್ಟೂ ಆಗೋದಿಲ್ಲ ಅದು. ಹಂಗಾಗ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ನೀವು ಏನು ಮಾಡ್ತಿರ್ತೀರಲ್ವ, ತುರಿದೇ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಇದಕ್ಕೆ ನೀವು ಅಚ್ಕಾರದ ಪುಡಿನ ಅವಾಯ್ಡ್ ಮಾಡಿ ಮೆಣಸಿನ್ಕಾಯಿನ ಹಾಕ್ಕೊಂಡು ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ನನ್ನ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಹೆಲ್ತಿಗೆ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ಬೀಟ್ರೂಟು ತುಂಬ ಜನ ತಿನ್ನೋದೇ ಕಡಿಮೆ, ತಿನ್ನ ಈ ತಿನ್ನದೇ ಇರೋರು ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಇಷ್ಟಪಟ್ಟು ತಿಂತೀರ. ನಾನು ಕೂಡ ಮುಂಚೆ ತಿಂತಾ ಇರಲಿಲ್ಲ. ನಾನು ಮದುವೆ ಆದ ಮೇಲೆ ಇದನ್ನು ಇಷ್ಟೆಲ್ಲ ತಿನ್ನೋಕ್ಕೂ ಕಲ್ತಿರೋದು, ಮಾಡೋಕ್ಕೂ ಕಲ್ತಿರೋದು. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ನನಗಂತೂ ಬೀಟ್ರೂಟ್ ಒಂದು ಫೇವ್ರೆಟ್ ಕರ್ರಿ ಆಗೋಗಿದೆ ನೋಡಿ. ಇದನ್ನೆಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕಾಗುತ್ತೆ, ಅದೆಲ್ಲ ಹಸಿ ಆ ವಾಸನೆ ಹೋಗೋ ತನಕ. ಅದಾದಮೇಲೆ ಲಾಸ್ಟಿಗೆ ಕಟ್ ಮಾಡಿ ಕೊತ್ತಂಬರಿನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ನಾನು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಅದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಹುರ್ಕೋಬೇಕಾಗುತ್ತೆ ಅದು ಬೀಟ್ರೂಟ್ನ. ಹಾಗಾಗಿ ನಾನು ಸ್ಪೀಡಲ್ಲಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ನೀವು ಬೀಟ್ರೂಟ್ನ ನೀಟಾಗಿ ಹುರ್ಕೋಬೇಕಾಗುತ್ತೆ. ನಾನು ಅದಕ್ಕೆ ಸ್ವಲ್ಪ ಆಯಿಲ್ನ ಜಾಸ್ತಿಯಾಗಿ ಹಾಕ್ಕೊಂಡಿರೋದು. ಇದಕ್ಕೆ ನೀರು ಕೂಡ ಮಿಕ್ಸ್ ಮಾಡಬಾರ್ದು, ನೀರು ಮಿಕ್ಸ್ ಮಾಡಿದರೆ ಟೇಸ್ಟ್ ಎಲ್ಲ ಹೊರಟೋಗ್ಬಿಡುತ್ತೆ. ಹಂಗಾಗಿ ನಾನು ಆಯಿಲಲ್ಲೇ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಫೈನಲ್ ಆಗಿ ಯಾವ ಥರ ಬಂದಿದೆ ಇದಂತ. ತುಂಬ ಅಂದರೆ ತುಂಬಾ ಟೇಸ್ಟ್ ಆಗುತ್ತೆ. ನಾನು ರಾತ್ರಿಗೆ ಊಟ ಮಾಡ್ತಾ ಇರೋದ್ರಿಂದ ಹಾಟ್ ಬಾಕ್ಸಲ್ಲಿ ಬಿಸಿಯಾಗಿರುತ್ತೆ ಅಂತಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಕರಿ. ತುಂಬ ಅಂದರೆ ತುಂಬ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನನಗಂತೂ ತುಂಬಾ ಇಷ್ಟ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ನೆಕ್ಸ್ಟ್ ಊಟಕ್ಕೆ ಕರ್ರಿ ಒಂದೇ ಆದರೆ ಸಾಕಾಗುತ್ತೆ. ಇನ್ನು ಈ ಕಡೆ ಚಿತ್ರಾನ್ನ ಕೂಡ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ನಾರ್ಮಲಾಗಿ ಒಂದು ಬಾಣಲಿಗೆ ಸಾಸಿವೆ, ಜೀರಿಗೆ ಆ್ಯಂಡ್ ಶೇಂಗಾ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಶೇಂಗಾ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಧ್ಯೆ ಮಧ್ಯೆ ಕಚ್ ಕಚ್ ಅಂತ ಬಂದುಬಿಡುತ್ತೆ. ನಾನಿಲ್ಲಿ ನನ್ನ ಫೇವ್ರೇಟ್ ಪುದೀನ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ ನೋಡಿ. ಪುದೀನ ಹಾಕಿ ಡೈರೆಕ್ಟಾಗಿ ಪಲಾವ್ ಮಾಡ್ಬೋದು, ಬಟ್ ಚಿತ್ರಾನ್ನ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ಬನ್ನಿ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ಇನ್ನೇನು ನಾವು ಕಡಲೆ ಬೀಜನ ಹುರ್ಕೊಂಡ್ವಲ್ವ, ಹಾಗೆ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡ್ಬಿಡಿ ನೋಡಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗಿಬಿಡ್ಬೇಕು ಎಣ್ಣೆಯಲ್ಲಿ, ಆ ಥರ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿಟ್ಟೆ ನೀವು ಇದನ್ನೆಲ್ಲನೂ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀಟಾಗಿ ನಿಧಾನಕ್ಕಾಗಿ ಮಾಡ್ಕೊಳ್ಳಿ, ಎಲ್ಲನೂ ಟೇಸ್ಟಾಗಿ ಬರುತ್ತೆ, ಅವಸರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆ್ಯಂಡ್ ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಇದ್ದರೆ ನಾನು ಇಲ್ಲಿ ಎರಡು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಆಪ್ಷನಲ್ ಅದು, ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗೋ ತನಕ ಮಿಕ್ಸ್ ಮಾಡ್ಕೊತಾ ಇರಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಚಿತ್ರಾನ್ನ ಮಾಡಿಕೊಡೋದ್ರಿಂದ ನಮ್ಮ ಮನೆಗೆ ಹಸ್ಬೆಂಡಿಗೂ ತುಂಬಾ ಇಷ್ಟ. ಅವರು ಚಿತ್ರಾನ್ನಗಳನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ನಾನು ವೆರೈಟಿ ವೆರೈಟಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಕರಿಬೇವು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಸ್ವಲ್ಪ ಕರಿಬೇವನ್ನ ಕೂಡ ಮಿಕ್ಸ್ ಮಾಡ್ಕೊಂಬಿಡಿ ಚೆನ್ನಾಗಿ. ಆಮೇಲೆ ಇದಕ್ಕೆ ಫೈನಲ್ ಆಗಿ ಈ ಥರ ಫ್ರೈ ಆದ ತಕ್ಷಣವೇ ನಾನೇನು ಪುದೀನ ಅಂತ ಹೇಳಿರ್ತೀನಲ್ಲ, ಒಂದು ಹತ್ತೆಲೆ ಅಂದ್ಕೊಳ್ಳಿ ಅಷ್ಟೇ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಒಂದು ಹತ್ತೆಲೆನ ಮಿಕ್ಸರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸರ್ಗೆ ಹಾಕಿ ಹಾಕ್ಕೊಂಡ್ಬಿಡಿ. ಅದನ್ನು ಈ ಏನು ಮಾವು ಮಾ ಇದು ಒಗ್ಗರಣೆ ಹಾಕ್ಕೊಂಡಿದ್ವಲ್ವ, ಅದಕ್ಕೆ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಒಂದು ಲೋ ಫ್ಲೇಮಲ್ಲಿಟ್ಟು ಒಂದು ಫೈವ್ ಮಿನಿಟ್ಸ್ ಆದರೂ ನೀವು ಫ್ರೈ ಮಾಡ್ಕೊಳ್ಳಿ. ಅದಾದ ತಕ್ಷಣವೇ ಅರಿಶಿನ ಆ್ಯಂಡ್ ಅಚ್ಕಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ಆಲ್ರೆಡಿ ಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀವಲ್ವ, ಹಂಗಾಗಿ ನೀವು ನೋಡಿಕೊಂಡು ನೀವು ಜಾಸ್ತಿ ಖಾರ ತಿಂತಿದ್ರೆ ಪರವಾಗಿಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ಕೊಳ್ಳಿ. ಎಲ್ಲ ಹಾಕೋದ್ರಿಂದ ತುಂಬಾ ಸಖತ್ತಾಗಿ ಟೇಸ್ಟ್ ಆಗಿ ಆಗುತ್ತೆ ಅಂತೇಳಿ ನಾನು ಹಾಕ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟ್ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಕೂಡ ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೆಕ್ಸ್ಟ್ ಏನು ಮಾಡಿರ್ತಕ್ಕಂಥ ರೈಸ್ ಇರುತ್ತಲ್ವ, ಅದನ್ನು ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡ್ಬಿಟ್ರೆ ಪುದೀನದಿಂದ ಮಾಡಿರುವ ಚಿತ್ರಾನ್ನ ರೆಡಿಯಾಗಿ ಹೋಗ್ಬಿಡುತ್ತೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡ್ಕೊಂಡು ನೋಡಿ. ಒಂಥರ ಡಿಫ್ರೆಂಟಾಗಿ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಮೇಲೆ ಮತ್ತೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೋದು. ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ, ಬಿಸಿ ಬಿಸಿಯಾಗಿಯೇ ಇರುತ್ತೆ. ನೆಕ್ಸ್ಟ್ ನಾನು ಇದನ್ನು ಆನ್ಲೈನಲ್ಲಿ ಎಣ್ಣೆ ಬಾಟಲ್ನ ಆರ್ಡ್ರ್ ಮಾಡಿದ್ದೆ. ನಂದು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು ಬಾಟಲ್ಸ್ ಎಲ್ಲನೂ, ಹಂಗಾಗಿ ಹೊಸ್ದು ಆರ್ಡ್ರ್ ಮಾಡೋಣ ಅಂತ ಆರ್ಡ್ರ್ ಮಾಡಿದ್ದೆ. ಅನ್ಪ್ಯಾಕ್ ಮಾಡಿದೆ ಹಾಗೆ ತೋರಿಸ್ತಿದ್ದೀನಿ. ನೆಕ್ಸ್ಟ್ I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇದರಲ್ಲಿ ತುಂಬಾ ರೆಸಿ ರೆಸಿಪಿ ಇತ್ತು, ಯಾಕಂದರೆ ಜಾಸ್ತಿ ದಿನ ಆಯ್ತಲ್ವ ನಾನು ರೆಸಿಪಿ ಅಪ್ಲೋಡ್ ಮಾಡಿರಲಿಲ್ಲ, ಹಂಗಾಗಿ ಅಪ್ಲೋಡ್ ಮಾಡಿದೆ. ಸನ್ನಿ ವಾಯ್ಸ್ ಇದೆ, ಏನು ಅಂದ್ಕೊಳ್ಬೇಡ. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Thank you for watching.